ಕಡೆಗಳು ಪ್ರಿಂಟ್ ಮೀಡಿಯಾದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ತಾವು ಗಮನಿಸಿದಿರಿ ಅಂತೇಳಿ ನಾನಂತೂ ಭಾವಿಸಿದ್ದೀನಿ. ಆದ್ರೂ ಸಹ ಪ್ರಾಸ್ತಾವಿಕವಾಗಿ ಮಾತಾಡುವಾಗ ಒಂದೆರಡು ಮಾತು ಹೇಳ್ಬೇಕಾಗ್ತದೆ. ನಾವು ಮೊದಲು ಇದೇನೋ ಸಣ್ಣದು ಸಮಸ್ಯೆ ಅಂತ ಏನ್ ನಾವೇನ್ ಭಾವಿಸಿರ್ಲಿಲ್ಲ. ಇದು ದೊಡ್ಡ ಸಮಸ್ಯೆ. ಇದು ನಮ್ಮ ಕಣ್ಣು ಮುಂದೆ ಸಣ್ಣದಾಗಿ ಕಾಣಿಸ್ತಾ ಇರ್ಬೋದು, ಇದು ತುಂಬಾ ದೊಡ್ಡ ಸಮಸ್ಯೆ ಇದು. ಯಾಕೆ ಅಂತಂದ್ರೆ ಈ ದೇಶದ ಮಲ್ಟಿ ನ್ಯಾಷನಲ್ ಕಂಪನಿಗಳು ಅಂತ ಯಾರೆಲ್ಲ ಇದಾರಲ್ಲ, ದೊಡ್ಡ ದೊಡ್ಡ ಬಂಡವಾಳಗಾರರು, ಅವರ ಜೊತೆ ಫೈಟ್ ಮಾಡ್ತಾ ಇದೀವಿ ನಾವು. ಗುಡಿ ಕೈಗಾರಿಕೆ, ನಾವು ಗುಡಿ ಕೈಗಾರಿಕೆ, ಮನೆ ಮಂದಿ ಎಲ್ಲ, ಅಪ್ಪ ಅಮ್ಮ, ಗಂಡ ಹೆಂಡತಿ, ಮಕ್ಕಳು ಎಲ್ಲರೂ ಸೇರಿ ಮಗ್ಗದ ಜೊತೆಯಲ್ಲೇನೆ ನಾವು ಸಂಸಾರ ಮಾಡ್ತಾ ಇರುವಂತವ್ರು. ಅತ್ ಕಡೆ ಎರಡು ಮಗ್ಗ ಇರ್ತವೆ, ಇತ್ ಕಡೆ ಒಲೆ ಇರ್ತದೆ, ಒಂದ್ ರೂಮು ಸಹ ಇರಲ್ಲ ನಮ್ಗೆ. ಹೇಗೋ ಜೀವನ ಮಾಡ್ಕೊಂಡು ಬರ್ತಾ ಇರ್ತೀವಿ. ಇದರಲ್ಲಿ ಅಪ್ಡೇಟ್ ಆಗ್ಬೇಕು, ಅಪ್ಡೇಟ್ ಆಗ್ಬೇಕು ಅಂತೇಳಿ ಸರ್ಕಾರಗಳು ಸಾಕಷ್ಟು ಯೋಜನೆಗಳನ್ನು ತಂದಿದ್ದಾರೆ. ಅದೆಲ್ಲವನ್ನು ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ, ಅಪ್ಡೇಟ್ ಆಗ್ತಾ ಇದ್ದೀವಿ. ಕೈಮಗ್ಗ, ಟಾಪೇಟ್ ಮಗ್ಗ, ಆಮೇಲೆ ಡಾಬಿ ಮಗ್ಗ, ಆಮೇಲೆ ಚೈನ್ ಜಾಕಾರ್ಡು, ಚೈನ್ ಜಾಕಾರ್ಡ್ ಆದ್ಮೇಲೆ ಎಲೆಕ್ಟ್ರಾನಿಕ್ ಜಾಕಾರ್ಡು, ಕಂಪ್ಯೂಟರ್ ಜಾಕಾರ್ಡು, ಈಗ ರೇಪಿಯರ್ ಬಂದು ನಿಂತಿದ್ದೀವಿ. ಅದೇ ನಮಗ್ ಬಂದಿರುವಂತ ಆಪತ್ತು. ಇವತ್ತು ಆ ರೇಪಿಯರ್ ಮಗ್ಗಗಳಿಂದ ತಪ್ಪು ತಿಳ್ಕೋಬಾರ್ದು. ದೊಡ್ಡಬಳ್ಳಾಪುರದಲ್ಲಿ ಎಲ್ಲ ಒಂದು 200 ರೇಪಿಯರ್ ಮಗ್ಗ ಇರ್ಬೋದು. ಅವ್ರೇನ್ ತಿಳ್ಕೊಂಬಿಟ್ಟವ್ರೆ, ಇವ್ರು ನಮ್ ವಿರುದ್ಧ ಇದ್ದ ಅಂತ ತಿಳ್ಕೊಂಬಿಟ್ಟವ್ರೆ.